ಸ್ನೇಹಿತರೆ, ಟೈಮ್ 10:30 ಆಗೋಯ್ತು. ಒಂದು ಆರ್ಡ್ರ್ ಸೌಂಡೇ ಇಲ್ಲ. ಎಲ್ಲರೂ ಇಲ್ಲೇ ಕೂತಿದ್ದೀವಿ. ನಾಲ್ಕು ಜನ ನಾಲ್ಕು ಮೊಬೈಲ್ ಇಟ್ಕೊಂಡು ಪೂಜೆ ಮಾಡಬೇಕಷ್ಟೇ ಇವಾಗ.
ಹೊಟ್ಟ ಬಿಡೋಣ ಊರಿಗೆ ಅನ್ಸ್ಬಿಟ್ಟದೆ.
ಹ್ಞೂ, ಬಾ ಹೋಮ ಅಲ್ದಾರ.
ಎಷ್ಟು ಬಾಡಿಗೆ ಹೊಡ್ದೆ?
ಏ, ಒಂದು ಇಲ್ಲಪ್ಪ. 6 ಗಂಟೆಗೆ ಆನ್ ಮಾಡಿರೋದು, ಒಂದು ಸೌಂಡು ಇಲ್ಲ.
ಹಾಂ, ಬನ್ನಿ ಟೀ ಕುಡ್ಕೊ ಬರೋಣ. ಬಾಡಿಗೆ ಬತ್ತೈತೆ, ಎತ್ಕೊಬಿಡೋಣ ಬಾಡಿಗೆ. ಸ್ನೇಹಿತರೆ, ಬಾಡಿಗೆ ಎತ್ಕೊಂಡಿದ್ದೀನಿ. ಫೋನ್ ಮಾಡೋಣ, ಪಿಕಪ್ ಎಷ್ಟೈತೆ ನೋಡೋಣ. 3.6 ಕಿಲೋಮೀಟ್ರ್ ತೋರಿಸ್ತಾ ಇದೆ ಪಿಕಪ್ಪು. ಹೋಗೋಣ ಬನ್ನಿ ಪಿಕಪ್ಗೆ. Welcome back to my channel Santhu mini truck vlogs. Time 9 ಗಂಟೆ ಆಗಿದೆ. ಗಾಡಿ ಹತ್ರ ಬಂದಿದ್ದೀನಿ ಇವಾಗ. ಇವತ್ತಿನ ಡ್ಯೂಟಿ ಸ್ಟಾರ್ಟ್ ಮಾಡೋಣ. ಇನ್ನೂ ಆನ್ ಮಾಡಿಲ್ಲ, ಟಿಫನ್ ಮಾಡ್ಕೊಂಡು ಆನ್ ಮಾಡೋಣ. ನಮ್ಮ ಫ್ರೆಂಡ್ಸು ಒಂದು ಗಾಡಿ ಬಂದಿದ್ರು, ಅಲ್ಲಿ ಹಿಂದೆಗಡೆ ಅವರೇ. ಎಲ್ಲರೂ ಟಿಫನ್ ಮಾಡ್ಕೊಂಡು ಡ್ಯೂಟಿ ಆನ್ ಮಾಡೋಣ. ನೋಡೋಣ, ಬಂದಿಲ್ಲ ಅಂದರೆ ನಾಯಂಡಹಳ್ಳಿ ಕಡೆ ಹೋಯ್ತಾರಣ. ಯಾವ ಆರ್ಡ್ರ್ ಬರುತ್ತೆ ಏನು ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಎಷ್ಟಾಯಿತು ಏನೋ ಎಲ್ಲನೂ ಫುಲ್ ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಸ್ನೇಹಿತರೆ, ಟೈಮ್ 10:30 ಆಗೋಯ್ತು. ಒಂದು ಆರ್ಡ್ರ್ ಸೌಂಡೇ ಇಲ್ಲ. ಎಲ್ಲರೂ ಇಲ್ಲೇ ಕೂತಿದ್ದೀವಿ. ನಾಲ್ಕು ಜನ ನಾಲ್ಕು ಮೊಬೈಲ್ ಇಟ್ಕೊಂಡು ಪೂಜೆ ಮಾಡಬೇಕಷ್ಟೇ ಇವಾಗ.
ಸ್ನೇಹಿತರೆ, ಟೈಮು 11 ಗಂಟೆ ಆಗೋಯ್ತು. ಆರ್ಡ್ರುಗಳೇ ಬರ್ತಾಯಿಲ್ಲ. ಎಲ್ಲ ಒಂದೆರಡು ಬಂದಿದ್ದು ಅಷ್ಟೇ. ಎಲ್ಲ ಹೊಸಕೋಟೆ, ಎಲ್ಲ ಕಾಡಗ್ರಹಾರ ಎಲ್ಲ ಬಂದಿತ್ತು, ಎತ್ಕೊಂಡಿಲ್ಲ. ನೋಡೋಣ ಎಷ್ಟೊತ್ತಿಗೆ ಬರುತ್ತೆ ಏನೋ ಆರ್ಡ್ರು, ಬರೋವರೆಗೂ ವೇಟ್ ಮಾಡೋಣ ಬನ್ನಿ. ಸ್ನೇಹಿತರೆ, ಟೈಮ್ 12 ಗಂಟೆ ಆಗೋಯ್ತು, ಬಾಡಿಗೆನೇ ಇಲ್ಲ. 12 ಗಂಟೆ ಆಗೋಯ್ತು, ಬಾಡಿಗೆನೇ ಇಲ್ಲ. ಟೀ ಕುಡಿಮ ಅಂತ ಹೋಯ್ತಾ ಇದ್ದೀವಿ. ಬನ್ನಿ ಟೀ ಕುಡ್ಕೊಬರೋಣ, ಬೇಜಾರಾಗೋದು ನನಗಂತೂ. ಹೊಟ್ಟ ಬಿಡೋಣ ಊರಿಗೆ ಅನ್ಸ್ಬಿಟ್ಟದೆ.
ಹ್ಞೂ, ಬಾ ಹೋಮ ಅಲ್ದಾರ.
ಎಷ್ಟು ಬಾಡಿಗೆ ಹೊಡ್ದೆ?
ಏ, ಒಂದು ಇಲ್ಲಪ್ಪ. 6 ಗಂಟೆಗೆ ಆನ್ ಮಾಡಿರೋದು, ಒಂದು ಸೌಂಡು ಇಲ್ಲ.
ಹಾಂ, ಬನ್ನಿ ಟೀ ಕುಡ್ಕೊ ಬರೋಣ.
ಮೈಸೂರು ರೋಡ್ ಮೆಟ್ರೋ ಹತ್ರ ಟೀ ಕುಡಿಯೋಣ ಅಂತ ಹೋಗ್ತಾ ಇದ್ದೋ. ಹಾವು ಆಟ ಆಡ್ತಾ ಇದೆ ಮೆಟ್ರೋ ಸ್ಟೇಷನ್ ಪಕ್ಕದಲ್ಲೇ.
ಸ್ನೇಹಿತರೆ, ಫಸ್ಟ್ನೇ ವಾರ್ಡ್ಗೆ ಬಂದಿದೆ. ಟೈಮು 12:33. 1.5 ಕಿಲೋಮೀಟ್ರ್ ಇದೆ ಪಿಕಪ್ಪು. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್ಗೆ. 832 ರೂಪಾಯಿ ಬಂದಿದೆ. ಕೊತ್ನೂರು ಕಾಳೇನಗರ ಬನ್ನೇರುಘಟ್ಟ ರೋಡ್ಗೆ ಹೋಗೋಣ ಬನ್ನಿ ಪಿಕಪ್ಗೆ.
ಲೋಡಿಂಗ್ ಪಾಯಿಂಟ್ ಬಂದಿದ್ದೀನಿ, ಲೋಡಿಂಗ್ ಮಾಡ್ತಾವ್ರೆ. ಒಂದೇ ಒಂದು ಶೀಟ್ ಅದು, ACP sheet 8 ಅಡಿದು. ಲೋಡ್ ಮಾಡ್ಕೊಂಡು ಹೋಗೋಣ ಬನ್ನಿ.
ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಒಂದು ದೊಡ್ಡ ಪಾಯಿಂಟ್ಗೆ ಹೋಗೋಣ ಬನ್ನಿ. ಒಂದೇ ಒಂದು ಶೀಟ್ ಅಷ್ಟೇ ಇದ್ದದ್ದು, ಲೋಡ್ ಮಾಡೋರೆ. ಡ್ರಾಪ್ ಲೊಕೇಶನು 18 ಕಿಲೋಮೀಟ್ರೇನೋ ಇರಬೇಕು, 20 ತೋರಿಸ್ತೈತೆ. ಹೋಗೋಣ ಬನ್ನಿ. RR ನಗರದ ಮೇಲೆ ತೋರಿಸ್ತದೆ, ಹಿಂಗೆ ಹೋಗೋಣ. 2 ಕಿಲೋಮೀಟ್ರ್ ಜಾಸ್ತಿ ಆದ್ರೂ ಪರವಾಗಿಲ್ಲ, ಟ್ರಾಫಿಕ್ ಕಮ್ಮಿ ಇರುತ್ತೆ.
ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಆಯಿತು ಒಂದು ಶೀಟು.
ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರು ಕಂಪ್ಲೀಟ್ ಆಗ್ತಾ ಇದ್ದಂಗೆ ಎರಡನೇ ಆರ್ಡ್ರು ಬಂದಿದೆ. 544 ರೂಪಾಯಿ. ಪಿಕಪ್ ಹೋಗೋಣ ಬನ್ನಿ, 1.5 ಕಿಲೋಮೀಟ್ರ್ ಇದೆ.
ಲೋಡಿಂಗ್ ಸ್ಟಾರ್ಟ್ ಮಾಡೋರೆ. 20 ಶೀಟ್ ಪ್ಲೈವುಡ್ಡು ಲ್ಯಾಮಿನೇಟು. ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡಿಂಗ್ ಮಾಡ್ತವ್ರೆ. ಅನ್ಲೋಡೆಲ್ಲ ಮುಗೀತು.
ಸ್ನೇಹಿತರೆ, ಮೂರನೇ ಆರ್ಡ್ರು ಬಂದಿದೆ. ಟೈಮು 3:22. ಪಿಕಪ್ ಹೋಗೋಣ ಬನ್ನಿ, 1.5 ಕಿಲೋಮೀಟ್ರ್. ಸರ್, ಪೋರ್ಟರ್ ಬುಕ್ ಮಾಡಿದಿರಲ್ಲ.
ಪಿಕಪ್ ಲೊಕೇಶನ್ ಬಂದಿದ್ದೀನಿ, ಲೋಡಿಂಗ್ ಮಾಡ್ತವ್ರೆ. 1 2 3 ನೂಡಲ್ಸು.
ಸ್ನೇಹಿತರೆ, ಲೋಡಿಂಗ್ ಆಗಿದೆ. ಮೂರನೇ ಆರ್ಡ್ರು. ಟೈಮು 4 ಗಂಟೆ. ಬಿಲ್ ಇನ್ನೂ ಕೊಟ್ಟಿಲ್ಲ, ಬಿಲ್ ಇಸ್ಕೊಂಡು ಡ್ರಾಪ್ ಹೋಗೋಣ ಬನ್ನಿ. ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಡ್ರಾಪ್ ಲೊಕೇಶನ್ ಹೋಗೋಣ ಬನ್ನಿ. 21 ಕಿಲೋಮೀಟ್ರ್ ಇದೆ, ಹೋಗೋಣ ಬನ್ನಿ. ಸ್ನೇಹಿತರೆ, ಟೈಮು 4:45 ಆಗಿದೆ. ಮಳೆ ಬರ್ತಾ ಇದೆ ಜೋರಾಗೆ. ನಾವು ಹೋಗ್ತಾ ಇದ್ದೀನಿ. ಮೂರನೇದು ಡ್ರಾಪ್ 10 ಕಿಲೋಮೀಟ್ರ್ ಇದೆ. ಮೂರನೇ ಆರ್ಡ್ರು, ಹೋಗೋಣ ಬನ್ನಿ.
ಸ್ನೇಹಿತರೆ, ಅನ್ಲೋಡ್ ಪಾಯಿಂಟ್ಗೆ ಬಂದಿದ್ದೀನಿ, ಅನ್ಲೋಡ್ ಮಾಡ್ತವ್ರೆ. ಮೂರನೇ ಆರ್ಡ್ರು ಅನ್ಲೋಡೆಲ್ಲ ಆಯಿತು, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ.
ಸ್ನೇಹಿತರೆ, ಮೂರನೇ ಆರ್ಡ್ರು ಕಂಪ್ಲೀಟ್ ಆಗಿದೆ. ಟೈಮು 5:45 ಆಗಿದೆ ಸಂಜೆ. ನೋಡೋಣ, ಆರ್ಡ್ರುಗಳೇನೋ ಬರ್ತಾವೆ, ಎತ್ತೆ ತಗೋ ಬರ್ತಾವೆ. ಮಾರ್ಕೆಟು ಆ ಕಡೆ ಈ ಕಡೆ ಅಲ್ಲೆಲ್ಲ ಬರ್ತಾವೆ, ಆನೆಕಲ್ಲು, ಚಂದಾಪುರ. ನೋಡೋಣ, ಮನೆ ಕಡೆ ಬಂದರೆ ನಾಯಂಡಹಳ್ಳಿ, RR ನಗರ ಕಡೆ ಬಂದು ಎತ್ಕೊಳ್ಳೋದು, ಇಲ್ಲಾಂದರೆ ಕುಂಬಳಗೋಡು ಬಿಡದಿ ಆ ಕಡೆ ಹಾರೋಹಳ್ಳಿ ಆ ಕಡೆ ಬಂದರೆ ಎತ್ಕೊಳ್ಳೋದು, ಆ ಕಡೆ ಬಂದರೆ ಊರಿಗೆ ಎತ್ಕೊ ಹೋಗ್ಬೋದು ಗಾಡಿ. ಇಲ್ಲಾಂದರೆ ಗಾಡಿ ಮನೆ ಕಡೆ ನಿಲ್ಲಿಸ್ಬಿಟ್ಟು ರೂಮಲ್ಲಿ ಬಸ್ ಹತ್ತಿ ಊರಿಗೆ ಹೋಗೋದು ಬೆಳಗ್ಗೆಗೆ. ನೋಡೋಣ ಏನಾಗುತ್ತೆ, ಎಲ್ಲ ಹೇಳ್ತೀನಿ. ಫುಲ್ ವೀಡಿಯೋ ನೋಡಿ, ವೇಟ್ ಮಾಡೋಣ. ಇಲ್ಲೇ ಟೀಗೆ ಕುಡ್ಕೊ ಬರೋಣ. ಅಷ್ಟೊತ್ತಿಗೆ ಇಲ್ಲಿ ಮುಂದೆ ಒಂದೈತೆ, ಏನೋ ತಿನ್ಕೊಂಡು ಟೀ ಕುಡಿಯೋಣ. ಬನ್ನಿ ಹೋಗೋಣ. ಹೋಗ್ಬಿಟ್ಟು ಹಂಗೆ ಊರಿಗೆ ಎತ್ಕೊ ಬರ್ಬೋದಾಯ್ತು.
ಸ್ನೇಹಿತರೆ, ಮೂರನೇ ಆರ್ಡ್ರು ಪಿಕಪ್ ಲೊಕೇಶನ್ ಬಂದಿದ್ದೀನಿ, ಲೋಡಿಂಗ್ ಸ್ಟಾರ್ಟ್ ಮಾಡೋರೆ.
ಏ 3,300 ರೂಪಾಯಿಗೆ ಎಷ್ಟು ಕಟ್ ಮಾಡ್ಕೊತಾರೆ ಅನ್ಕೊಂಡಿದ್ಯಾ?
ಜೆ ಪಿ ನಗರ ಕವರ್ ಮಾಡ್ಕೊಂಡು ಹೋಗೋಣ ಬನ್ನಿ.
200 ರೂಪಾಯಿ.
ಎಲ್ಲ ವಾಸ್ಕೊಳ್ಳೋದು.
ಹಾಂ.
ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು, ಬಿಲ್ ಇಸ್ಕೊಂಡು ಓಡೋಣ.
ಸ್ನೇಹಿತರೆ, ಟೈಮು 7:23 ಆಗಿದೆ. ಇನ್ನು 9 ಕಿಲೋಮೀಟ್ರ್ ಇದೆ ಡ್ರಾಪ್ ಲೊಕೇಶನ್. ನಾಯಂಡಹಳ್ಳಿ ಹತ್ರ ಇದ್ದೀನಿ. ಫುಲ್ ಜಾಮ್ ಆಗೈತೆ, ಎಲ್ಲ ಕಡೆ ಜಾಮ್ ಇದೆ ಇವತ್ತು. ಏನೋ ಗೊತ್ತಿಲ್ಲ, ನಿನ್ನೆನೂ ಟ್ರಾಫಿಕ್ ಇತ್ತು, ಇವತ್ತು ಟ್ರಾಫಿಕ್ಕು.
ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ, ಅನ್ಲೋಡಿಂಗ್ ಮಾಡ್ತವ್ರೆ.
ಸ್ನೇಹಿತರೆ, ನಾಲ್ಕನೇ ಆರ್ಡ್ರ್ ಕಂಪ್ಲೀಟ್ ಆಯಿತು. ಟೈಮು 8:40. 83 ಕಿಲೋಮೀಟ್ರ್ ಓಡಿದೆ. ರೂಮ್ಗೆ ಇಲ್ಲಿಂದ 9 ಕಿಲೋಮೀಟ್ರ್ ಇದೆ. 83, 9, 92 ಕಿಲೋಮೀಟ್ರು, 92 ಓಡುತ್ತೆ. ಟ್ರಾಫಿಕ್ ಐತೆ, ತುಂಬ ಟ್ರಾಫಿಕ್ ಇದೆ, ಅದಕ್ಕೆ ಲೇಟಾಗಿ ಹೋಗ್ತೀನಿ. ಇಲ್ಲೇ ಕೂತಿದ್ದು ಊಟ ಗೀಟ ಮಾಡ್ಕೊಂಡು ಆಮೇಲೆ ಹೋಗ್ತೀನಿ. 92 ಕಿಲೋಮೀಟ್ರಿಗೆ ಎಷ್ಟಾಗುತ್ತೆ ಬನ್ನಿ ಹೇಳ್ತೀನಿ. ಟೋಟಲು ಹೊಡೆದಿರೋದು 4 ಬಾಡಿಗೆ 2842. ಇಲ್ಲೊಬ್ಬರು 60 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರು, 2900 ರೂಪಾಯಿ ಆಯಿತು. 92 ಕಿಲೋಮೀಟ್ರು ಡಿವೈಡೆಡ್ ಬೈ 12. ಬಾಡಿಗೆ ಬತ್ತೈತೆ, ಎತ್ಕೊಬಿಡೋಣ ಬಾಡಿಗೆ. ಸ್ನೇಹಿತರೆ, ಬಾಡಿಗೆ ಎತ್ಕೊಂಡಿದ್ದೀನಿ, ಫೋನ್ ಮಾಡೋಣ. ಪಿಕಪ್ ಎಷ್ಟೈತೆ ನೋಡೋಣ. 3.6 ಕಿಲೋಮೀಟ್ರ್ ತೋರಿಸ್ತಾ ಇದೆ ಪಿಕಪ್ಪು. ಹೋಗೋಣ ಬನ್ನಿ ಪಿಕಪ್ಗೆ. ಸ್ನೇಹಿತರೆ, ಲೋಡಿಂಗ್ ಕಂಪ್ಲೀಟ್ ಆಗಿದೆ. ಡ್ರಾಪ್ ಲೊಕೇಶನ್ಗೆ ಹೋಗೋಣ ಬನ್ನಿ. 9.5 ಕಿಲೋಮೀಟರ್ ಇದೆ.
ಅನ್ಲೋಡ್ ಪಾಯಿಂಟ್ ಬಂದಿದ್ದೀನಿ, ಅನ್ಲೋಡಿಂಗ್ ಎಲ್ಲ ಆಯಿತು, ಹೋಗೋಣ ಬನ್ನಿ.
ಸ್ನೇಹಿತರೆ, ಟೈಮು 10:11 ಆಗಿದೆ ನೈಟು. ಕಿಲೋಮೀಟ್ರ್ 99 ಓಡಿದೆ. ಸ್ನೇಹಿತರೆ, ಟೈಮ್ 10:32 ಆಗಿದೆ. ಇವತ್ತು ಬಾಡಿಗೆ 3364, ಒಂದು 50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟಿದ್ದರು. 3400, 414 ರೂಪಾಯಿ ಅಂದ್ಕೊಳ್ಳಿ. 3414 ರೂಪಾಯಿ. ಇವಾಗ ಇದು ಲೆಕ್ಕಾಚಾರ ಮಾಡೋಣ ಬನ್ನಿ.
99 ಕಿಲೋಮೀಟ್ರು ಡಿವೈಡೆಡ್ ಬೈ 12 8, 92 ರೂಪಾಯಿ, 759 ರೂಪಾಯಿ ಡೀಸೆಲ್ಲು, 200 ರೂಪಾಯಿ ಖರ್ಚು ಪ್ಲಸ್ 959, 3414ರಲ್ಲಿ 959 ಅಂದರೆ 2450 ರೂಪಾಯಿ ಉಳಿದಿದೆ ಸ್ನೇಹಿತರೆ ಇವತ್ತಿಂದು. ಇಷ್ಟ ಆಗಿತ್ತು ಇವತ್ತಿನ ಬಾಡಿಗೆ ಕತೆ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye friends.